ಏನಪ್ಪ ನೀವೆಲ್ಲ?
ಪಾಪ ಮಾಡವ್ರೆ ಕೆಲಸ ಸರ್.
ಇವತ್ತು ನಗರಸಭೆಗೆ ಅನಿರೀಕ್ಷಿತವಾಗಿ ಒಂದು ಭೇಟಿ ಕೊಡಬೇಕು ಅಂತ ಬಂದು ಸಾರ್ವಜನಿಕರ ಕೆಲಸ ಏನು, ಅತಿ ಹೆಚ್ಚು ಸಾರ್ವಜನಿಕರು ನಮ್ಮ ನಗರ ಭಾಗಕ್ಕೆ ಏನು 25 ಹಳ್ಳಿ ಮತ್ತು 12 ಹಳ್ಳಿ, ಒಟ್ಟು 30 ಹಳ್ಳಿ, 7 ಹಳ್ಳಿ ಮತ್ತು 7 ಪಂಚಾಯತಿ ಏನು ನಗರಸಭೆಗೆ ಸೇರ್ಪಡೆ ಆಗಿದೆ. ಆ ಒಂದು ಗ್ರಾಮಗಳಿಗೆ ಏನು ಈ ಖಾತೆ ಒಂದು ಸಮಸ್ಯೆ ಏನಾಗಿತ್ತು, ಆ ಹಿನ್ನೆಲೆಯಲ್ಲಿ ಇವತ್ತು ಅನಿರೀಕ್ಷಿತವಾಗಿ ಭೇಟಿ ನೀಡಿ ಸಂಬಂಧಪಟ್ಟ ರೆವಿನ್ಯೂ ಅಧಿಕಾರಿಗಳು, ಬಿಲ್ ಕಲೆಕ್ಟರ್ ಇರ್ಬೋದು, ಎಲ್ಲರನ್ನೂ ಕೂಡ ಸಭೆಯನ್ನ ಕರೆದು ಈಗಾಗಲೇ ಒಂದು ವಿಚಾರಣೆಯನ್ನು ಕೂಡ ಮಾಡಿ ಅವ್ರಿಗೆ ಹೇಳಿದೀವಿ ಮೌಖಿಕವಾಗಿ. ನಾಗರಿಕರು, ಸಾರ್ವಜನಿಕರು ಏನೇ ಬಂದರೂ ಕೂಡ ಅವ್ರಿಗೆ ಆದಷ್ಟು ಬೇಗ ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ಒಂದು ಆದೇಶವನ್ನು ಕೊಟ್ಟು ಈಗಾಗಲೇ ಸಂಬಂಧಪಟ್ಟ ಡೆವಲಪ್ಮೆಂಟ್ ವಿಚಾರಕ್ಕೂ ಕೂಡ ಸಂಬಂಧಪಟ್ಟ ಇಂಜಿನಿಯರ್ಗಳ ಹತ್ರ ಕೂಡ ಚರ್ಚೆಯನ್ನು ಮಾಡಿದ್ವಿ. ಈಗಾಗಲೇ ನಮ್ಮ ಏನು 35 ನಗರಸಭಾ ಸದಸ್ಯರು ಎಲ್ಲ ಪಕ್ಷದವರು ಸೇರಿ ಏನೋ ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಆ ಪಟ್ಟಿ ಅವರ ಒಂದು ವಾರ್ಡ್ನಲ್ಲಿ ಕೆಲಸಗಳು ಏನಾಗಬೇಕಾಗಿದೆ ಅದನ್ನೆಲ್ಲ ಕೂಡ ಶೀಘ್ರದಲ್ಲೇ ಆ ಕೆಲಸಗಳನ್ನ ಕಾಮಗಾರಿ ಎತ್ಕೊಳ್ಳಿ ಅಂತಲೂ ಕೂಡ ಮೌಖಿಕವಾಗಿ ನಮ್ಮೆಲ್ಲ ಇಂಜಿನಿಯರ್ಗಳು ಕೂಡ ನಾವು ಒಂದು ಚರ್ಚೆಯನ್ನ ಮಾಡಿದ್ವಿ. ಹಾಗಾಗಿ ನಾವು ಮುಖ್ಯವಾಗಿ ಇಲ್ಲಿ ಸಾರ್ವಜನಿಕರು ಮತ್ತು ನಾಗರಿಕರಿಗೆ ಕೆಲಸಗಳಾಗಬೇಕು ಅಂತ ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ. ಅವರ ಒಂದು ಡೆವಲಪ್ಮೆಂಟ್ ವಿಚಾರ ಇರ್ಬೋದು ಮತ್ತು ಅವರ ಈ ಖಾತೆ ವಿಚಾರ ಸಂಬಂಧಪಟ್ಟ ವಿಚಾರಗಳಿಗೆ ಅನುಕೂಲ ಆಗಬೇಕು ಅಂತ ಇವತ್ತು ಅನಿರೀಕ್ಷಿತ ಭೇಟಿ ಕೊಟ್ಟು ಒಂದು ಸಭೆಯನ್ನು ಕೂಡ ಮಾಡಿದೀವಿ. ಕಮಿಷನರು, AW ಅವರು, ಎಲ್ಲ ಸಂಬಂಧಪಟ್ಟ ಇಂಜಿನಿಯರ್ಗಳು, ರೆವಿನ್ಯೂ ಆಫೀಸರ್ಸು ಎಲ್ಲರೂ ಕೂಡ ಇದ್ರು, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಎಲ್ಲ ಕೂಡ ಇದ್ರು. ಹಾಗಾಗಿ ಒಂದು ಸೌಜನ್ಯಯುತ ಭೇಟಿ ಅಷ್ಟು, ಬೇರೆ ಉದ್ದೇಶ.
ಪ್ರಾರಂಭದಲ್ಲಿ ಬಂದಾಗ ಏನೋ ನೀವು ಸಡನ್ ಆಗಿ ಬಂದಾಗ ಏನೋ ನಿಮ್ಗೇನೋ ಒಂದು ಸಮಸ್ಯೆ ಕಾಣಿಸುತ್ತೆ.
ಕಾಣಿಸಿದ್ರೆ ಸ್ವಲ್ಪ ಅಧಿಕಾರಿಗಳು ಬರುವಂಥದ್ದು ತಡವಾಗಿ ಬರುವಂಥದ್ದು ಅದು ಎತ್ತು ಕಾಣುವಂಥ ಕೆಲಸ. ಹಾಗಾಗಿ ಈಗಾಗಲೇ ಹೇಳಿದ್ದೀವಿ, ಇನ್ನು ಮುಂದೆ ಆಗ್ಬಾರ್ದು ಇಂಥ ಕೆಲಸಗಳು ಸಾರ್ವಜನಿಕರಿಗೆ ಹೇಗೆ ಸಿಗ್ಬೇಕು ಅಂತ ಕೇಳಿದ್ವಿ. ಎಲ್ಲರೂ ಅಲ್ಲ, ಸ್ವಲ್ಪ ಬಿಲ್ ಕಲೆಕ್ಟರ್ಗಳು, ಹೆಲ್ತ್ ಇನ್ಸ್ಪೆಕ್ಟರ್ ಬರೋದು ಸ್ವಲ್ಪ ಲೇಟ್ ಆಗಿತ್ತು ಅಂತ ಅವ್ರು ಹೇಳಿದ್ರು. ನಾವು ಕಲೆಕ್ಷನ್ಗೆ ಹೋಗಿದ್ವಿ, ಈಗಾಗಲೇ ವಾಟರ್ ಕಲೆಕ್ಷನ್ ಮತ್ತು ಇದನ್ನ ಕಂದಾಯನ ಕಲೆಕ್ಟ್ ಮಾಡೋಕ್ಕಿಂತ ಹೋಗಿದ್ವಿ ಅಂತ ಹೇಳಿದ್ದಾರೆ. ಹಾಗಾಗಿ ಏನೇ ಕೆಲಸ ಕಾರ್ಯಗಳಿದ್ರು 11:30 ಒಳಗೆ ಮುಗಿಸಿ ನೀವು 11:30ಗೆ ನಿಮ್ಮ ಕಂದಾಯನೆಲ್ಲ ಕಲೆಕ್ಟ್ ಮಾಡಿ ನಂತರ ನೀವು ಆಫೀಸಲ್ಲಿ ಇರಬೇಕು ಅಂತ ಈಗಾಗಲೇ ಆದೇಶವನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಗರಸಭೆಗೆ ಬಹಳಷ್ಟು ಕೆಲಸಗಳಾಗಬೇಕಾಗಿದೆ, ಇನ್ನೂ ಕೆಲಸಗಳ ವಿಚಾರದಲ್ಲಿ ಹಿಂದೆ ಉಳಿದಿದೆ. ಹಾಗಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಕೂಡ ಇದ್ದಾರೆ, ನಮ್ಮ ಸದಸ್ಯರು ಸೇರಿ ಈ ಕೆಲಸವನ್ನ ಮಾಡೋಂಥ ಮತ್ತು ನಾಗರಿಕರಿಗೆ ಅನುಕೂಲ ಆಗಂತ ಕೆಲಸವನ್ನ ಮಾಡ್ತಾರೆ.
ಯಾರು?
ಈಗ ಒಂದು ಕೆಲಸ ಮಾಡಿ ಅವ್ರೇ, ಅವ್ನ ಕರೆದು ಲೆಟರ್ ಬರ್ಸ್ಕೊಬಿಟ್ಟು ಮಾಡಿ ಸಾಲ್ವ್ ಮಾಡಿ ಕೆಲಸ ಮಾಡಿ.
ಹೇಳಿದ್ದೀನಿ ಸರ್, ಅದು ಇಲ್ಲ ಆಗಲ್ಲ.
ಈಗ ತಪ್ಪಾಗಿದೆ, ಈಗ ತಪ್ಪಾಗಿದೆ, ತಪ್ಪಾಗಿದೆ, ಸರಿ ಮಾಡೋದು ಅಷ್ಟೇ, ಬಾಳ ಬೇಡ, ಸರಿ ಮಾಡಿ.
ಆಯ್ತು, ಹರೀಶ್ ಅವ್ರು ಮಾಡ್ದಂತ ಹರೀಶ್ ಕೈಲಿ ಕೊಡ್ತಾರೆ, ಕೊಡ್ತಾರೆ ಬಿಡ್ರಿ, ಮಾಡಿಸಿ.
ಕೊಡ್ತಾರೆ ಬಿಡವ ಅವನೇ ಕೊಡ್ತಾರೆ.
ಅಷ್ಟೇ, ಹರೀಶ್ ಮಾಡ್ಸಿ.
ಹೇಳಿ, ಹರೀಶ್ ಅವ್ರು ಕರೆದು ಹೇಳಿ, ಎಲ್ಲರೂ ಮಾಡ್ಕೊಟ್ರು.
ನೀವು ಹಾಕಿದೆ ಫೋನ್ ಹಾಕಿ ಈಗಲೇ ತೆಗೆದ್ರ ಹಾಕ್ರಿ.
ಅಣ್ಣ, ಕೆಲಸ ಮಾಡೋಕ್ಕಿಂತ ಮುಂಚೆ
ಪ್ರಕಾಶ್ ನೀವು ಬಂದಿವ್ರ? ಪ್ರಕಾಶ್ ಅವ್ರ ಕರ್ಸಿ.
ಹಾ.
ಅಣ್ಣ, ಕೆಲಸ ವರ್ಕ್ ಆರ್ಡರ್ ಆದಾಗ ಹಗಲು ರಾತ್ರಿ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹಿಂಸೆ ಕೊಟ್ಬಿಟ್ಟು
ಈಗ ಅವ್ರ ಕೆಲಸ ಮಾಡಿದ್ದಾರೆ, ಇವರೇ ಮಾಡ್ಸಿರೋದು ಅಡ್ವಾನ್ಸ್. ಸುಮ್ಮನೆ ವರ್ಕ್ ಮಾಡ್ತಾರೆ.
ಈಗ ದುಡ್ಡು ಬೇಕು ನಿಮ್ಗೆ, ದುಡ್ಡು ವರ್ಕರ್ ಬೇಕು, ದುಡ್ಡು ಬೇಕು ತಾನೆ.
ವರ್ಕ್ ಆರ್ಡರ್ ಕೊಟ್ಬಿಟ್ಟು. ಹಾ.
ಅವನು ಹರೀಶ್ನೇ ಬೇರೆ ಕೊಡ್ತಾನೆ.
ಹಾ
ಯಾರಿದೆ ಆಗ್ಲಿ, ಯಾರು ಕೆಲಸ
ಹಾ ಹಾ.
ಏನ್ ಮಾಡೋದು ಈಗ?
ಸರ್.
ಯಾರ ಹೆಸರು? ಆಯ್ತು, ಇವ್ರ ಹೆಸರೇ ಮಾಡ್ತೀರಾ?
ಏ ತಡೆಯಲ್ಲ.
ಯಾಕೆ ನೀವೆಲ್ಲ ಕೆಲಸ ಆಗಿರೋದು ಬಂದ್ರು ಬಂದು ಹಾಕ್ತೀರಪ್ಪ ನೀವೆಲ್ಲ.
ಪ್ರಕಾಶ್ ಹೇಳವ್ರೆ, ಅಧ್ಯಕ್ಷ ಹೇಳವ್ರೆ, ಎಲ್ಲರೂ ಹೇಳವ್ರೆ.
ಎಲ್ಲಾರು ಹೇಳಿದ್ರು ಬಂದು ಹಾಕ್ತೀರಾ.
ಇಲ್ಲ ಅಣ್ಣ, ಅದು
ಸುಮ್ನೆ ಅಡ್ವಾನ್ಸ್ ವರ್ಕ್.